ನೀವು ನೋಡ್ತಾ ಇದ್ದೀರಾ mind it media, ನಾನ್ ಸಮೀನಾ. ಮಂಗಳೂರಿನ ಸಾಯಿರಾಂ VAZCO beach resort swimming ಪೂಲ್ನಲ್ಲಿ ನಿನ್ನೆ ಮೂವರು ಯುವತಿಯರು ಈಜೋಕೆ ಹೋಗಿ ಮುಳುಗಿ ಸಾವನ್ನಪ್ಪಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಹುಡುಗಿಯರ ಪೋಸ್ಟ್ ಮಾರ್ಟಮ್ ಅನ್ನ ಮಂಗಳೂರಿನ ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಯಲ್ಲಿ ನಡೆಸಲಾಯಿತು. ನಿನ್ನೆ ತಡರಾತ್ರಿಯೇ ಮರಣೋತ್ತರ ಪರೀಕ್ಷೆ ನಡೆದಿದೆ. ಮರಣೋತ್ತರ ಪರೀಕ್ಷೆಯ ನಂತರ ಮೂವರ ಮೃತದೇಹಗಳನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಯಿತು. ನಿನ್ನೆ ತಡರಾತ್ರಿಯೇ ಹುಡುಗಿಯರ ಪೋಷಕರು ಬಂದು ಮೃತದೇಹಗಳನ್ನು ಮೈಸೂರಿಗೆ ತಗೊಂಡು ಹೋದ್ರು.
ಬೈ ಹ್ಯಾಂಡ್ಸಿಗೆ ಹೋಗೋದೇ 1.5-2 ಗಂಟೆ ಆಗ್ಬೋದು. ಇಲ್ಲೇ ಇಲ್ಲೇ
2 ಗಂಟೆ ಆಗುತ್ತೆ. ಅಲ್ಲಿ FIR ಇಸ್ಕೊಂಡು ಹೋಗೋದಂದ್ರೆ 2 ಗಂಟೆ ಆಗುತ್ತೆ.
ಇಲ್ಲ ಅದೇ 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 ಅದೇ.
ಈ ಘಟನೆಯ ನಂತರ ಸಾಯಿರಾಂ VAZCO ಬೀಚ್ ರೆಸಾರ್ಟ್ ಉದ್ದಿಮೆ ಪರವಾನಗಿಯನ್ನ ಉಳ್ಳಾಲ ಪುರಸಭೆ ರದ್ದುಪಡಿಸಿದೆ. ಹಾಗೇನೆ ರೆಸಾರ್ಟ್ ಮಾಲೀಕ ಹಾಗೂ ಮ್ಯಾನೇಜರ್ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಬಿಎನ್ಎಸ್ 106 ಅಡಿ ಪ್ರಕರಣ ದಾಖಲಾಗಿದೆ ಅಂತ ತಿಳಿದು ಬಂದಿದೆ. ಮೃತ ಯುವತಿಯರಾದ ಮೈಸೂರಿನ ಕುರುಬರಹಳ್ಳಿ 4ನೇ ಕ್ರಾಸ್ ನಿವಾಸಿ 21 ವರ್ಷದ ನಿಶಿತಾ ಎಂಡಿ, ಮೈಸೂರು ರಾಮಾನುಜ ರಸ್ತೆ ಕೆಆರ್ ಮೊಹಲ್ಲಾ ನಿವಾಸಿ 20 ವರ್ಷದ ಪಾರ್ವತಿ ಎಸ್ ಮತ್ತು ಮೈಸೂರು ವಿಜಯನಗರದ ದೇವರಾಜ್ ಮೊಹಲ್ಲಾ ನಿವಾಸಿ 21 ವರ್ಷದ ಕೀರ್ತನಾ ಎನ್ ರ ಪೋಷಕರು ನೀಡಿದ ದೂರಿನ ಮೇರೆಗೆ ರೆಸಾರ್ಟ್ ಮಾಲೀಕ ಮನೋಹರ್ ಪುತ್ರನ್ ಹಾಗೂ ಮ್ಯಾನೇಜರ್ ಭರತ್ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ತನಿಖೆ ಮುಗಿಯೋವರೆಗೂ ಸೀಲ್ ಡೌನ್ ಮಾಡಲಾಗಿದೆ. ಸಾಯಿರಾಂ VAZCO ಬೀಚ್ ರೆಸಾರ್ಟ್ನಲ್ಲಿ ನ್ಯೂನತೆಗಳು ಇರೋ ಕಾರಣ ಸೀಲ್ ಡೌನ್ ಮಾಡಲಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಈ ಬಗ್ಗೆ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಘಟನೆಯ ಬಗ್ಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬೆಳಗ್ಗೆಯಿಂದ ನೀವು ಅಲ್ಲೇ ಸ್ಥಳದಲ್ಲೇ ಇದ್ದು ನೀವುಗಳನ್ನು ಸಹ ನೋಡಿದ್ದೀರ. ಮೈಸೂರಿನ ಮೂವರು ಯುವತಿಯರು, ಸುಮಾರು 20ರಿಂದ 21 ವರ್ಷದ ಯುವತಿಯರು, ಏನು ಅವರು ಪ್ರವಾಸಕ್ಕೆ ಬಂದಿದ್ರು. ಅವರಲ್ಲಿ ತಂಗಿದ್ರು. ಅವರು ಈಜ್ಲಿಕ್ಕೆ ಅಂತ ಹೋದಾಗ ಅಲ್ಲಿ ಆ ಈಜುಕೊಳದಲ್ಲಿ, ಆ ರೆಸಾರ್ಟ್ ಅಲ್ಲಿ, ಆ ಕಟ್ಟಡದಲ್ಲಿರುವಂತ ಈಜುಕೊಳದಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದು ಒಂದು ಸಣ್ಣ ಈಜುಕೊಳ, ನೀವುಗಳನ್ನು ಸಹ ಇದರಲ್ಲಿ ನೋಡಿದ್ದೀರಾ. ಈಜು ಬರ್ತಿರ್ಲಿಲ್ಲ ಆ ಮಕ್ಕಳುಗಳಿಗೆ, ಆದ್ರೂ ಸಹ ಅವರು ಈಜಿಗೆ ಹೋಗಿದ್ದಾರೆ. ಅಲ್ಲಿ ಅವರು ಲೈಫ್ ಗಾರ್ಡ್ ಆ ಥರ ಏನಾದ್ರು ಅಲ್ಲಿ ಸಂಬಂಧಪಟ್ಟವರು ಮಾಲೀಕರುಗಳಲ್ಲಿ ಇಟ್ಟಿದ್ರೆ ಅಪಘಾತನ ಸಹ ನಾವು ತಡಿಬೋದಾಗಿತ್ತು. ಅದೊಂದು ಕಾಳಜಿ ಇಲ್ದೇನೆ ಈ ರೀತಿಯಂತ ಅಪಘಾತ ಆಗಿರೋದು ನಮ್ಮ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಏನ್ ಕ್ರಮ ಆಗುತ್ತೆ ಸರ್ ಈಗ?
ಈಗ ತಾತ್ಕಾಲಿಕವಾಗಿ ನೀವು ಹೇಳಿದಾಗೆ ಈಗ ಈ ರೀತಿಯ ಮೇಲ್ನೋಟ ಕಂಡು ಬಂದಿರೋದ್ರಿಂದ ಕಟ್ಟಡ ಲೈಸೆನ್ಸ್ ಮತ್ತೆ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಏನ್ ಕೊಟ್ಟಿದ್ದೀವಿ ಅದನ್ನ ಮೇಲಧಿಕಾರಿಗಳು ಸೂಚನೆ ನಾವು ಈಗ ತಾತ್ಕಾಲಿಕವಾಗಿ ರದ್ದುಪಡಿಸಿ ಕ್ರಮ ವಹಿಸ್ತೀವಿ.
ಸಾಕಷ್ಟು ಈ ರೀತಿಯಾಗಿ ನಿರ್ಲಕ್ಷ್ಯ ಮಾಡಿರುವಂತದ್ದು ಕಂಡು ಬರ್ತಾ ಇದೆ ಅಂತ ಸ್ಥಳೀಯರು ಹೇಳ್ತಾರೆ. ಮುಂದೆ ಅದರ ಬಗ್ಗೆ ಏನಾದ್ರು ಕ್ರಮ ಆಗುತ್ತೆ?
ಇಲ್ಲ, ಇಲಾಖೆಯವರು, ಟೂರಿಸಂ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತದಿಂದ ಮತ್ತೆ ಸ್ಥಳೀಯ ಸಂಸ್ಥೆಗಳಿಂದ ಪಿರಿಯಾಡಿಕಲ್ ಆಗಿ ಇನ್ಸ್ಪೆಕ್ಷನ್ಸ್ ಅನ್ನ ಆಗ್ತಾ ಇರ್ತದೆ. ಬಟ್ ಈಗ ಈ ಘಟನೆ ಆಗಿರೋದ್ರಿಂದ ಮೇಲಧಿಕಾರಿಗಳ ಸೂಚನೆಯಂತೆ ನಾವುಗಳು ಇವಾಗ ಒಂದು ತಂಡಗಳು ಮಾಡ್ಕೊಂಡು ನಾವು ಈ ತರ ಯಾವುದೇ ರೀತಿ ಮುಂದೆ ಆಗದೆ ಇರೋ ತರ ಕ್ರಮ.
ಇನ್ನು ಘಟನೆಯ ವಿವರ ಹೇಳೋದಾದ್ರೆ, ನಿನ್ನೆ ಈ ಮೂವರು ಫ್ರೆಂಡ್ಸ್ ನಿಶಿತಾ MD, Parvathi S ಮತ್ತು ಕೀರ್ತನಾ ಎನ್ ವೀಕೆಂಡ್ಗೋಸ್ಕರ ಸಾಯಿರಾಮ್ VAZCO ಬೀಚ್ ರೆಸಾರ್ಟ್ಗೆ ಬಂದು ರೂಮ್ ಬುಕ್ ಮಾಡಿದ್ರು. ಸುಮಾರು 10 ಗಂಟೆಗೆ ಆಟ ಆಡೋಕೆ ಪೂಲ್ ಒಳಗಡೆ ಇಳಿದಿದ್ರು. ಆದರೆ ಮೂವರಿಗೂ ಈಜು ಬಾರದೆ ಒಬ್ಬರನ್ನೊಬ್ಬರು ರಕ್ಷಿಸೋಕೆ ಹೋಗಿ ಸಾವನ್ನಪ್ಪಿದ್ರು. ಈ ದೃಶ್ಯಗಳು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಸಿಸಿಟಿವಿಯನ್ನ ಪೊಲೀಸರು ಪರಿಶೀಲಿಸಿದಾಗ ಸಹಾಯಕ್ಕಾಗಿ ಯುವತಿಯರು ಕಿರ್ಚಾಡ್ತಾ ಇದ್ರು. ಆದರೆ ಈ ವೇಳೆ ರೆಸಾರ್ಟ್ನ ಯಾವೊಬ್ಬ ಸಿಬ್ಬಂದಿಯೂ ಅಲ್ಲಿ ಇರದ ಕಾರಣ ಮೈಸೂರಿನ JSS ಕಾಲೇಜಿನಲ್ಲಿ ಓದ್ತಾ ಇದ್ದ ಫೈನಲ್ ಇಯರ್ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ರು.